ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಫ್ರೂಟ್ ಜಾಮ್. ಸಣ್ಣ ಹುಡುಗರಿಗಂತೂ ಚಪಾತಿ ಮತ್ತು ಬ್ರೆಡ್ ಜೊತೆಗೆ ಈ ಜಾಮ್ ಹಚ್ಕೊಂಡ್ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಆದ್ರ ಅಂಗಡಿಯಿಂದ ಫ್ರೂಟ್ ಜಾಮ್ ಡಬ್ಬಿ ತಂದ್ರ ನೋಡ್ ನೋಡೋದ್ರಾಗ ಖಾಲಿ ಆಗ್ತೈತ್ರಿ. ಅದಕ್ಕೆ ನಾವು ನಿಮಗೆ ಇವತ್ತು ಒಂದು ಫ್ರೂಟ್ ಜಾಮ್ ರೆಸಿಪಿನ ತೋರಿಸ್ಕೊಡತ್ತೀವ್ರಿ. ಮತ್ತು ಈ ಫ್ರೂಟ್ ಜಾಮ್ ಭಾಳ ಅಂದ್ರೆ ಭಾಳ ಕಡಿಮೆ ಖರ್ಚಿನೊಳಗೆ ರೆಡಿ ಆಗ್ತೈತ್ರಿ. ಮತ್ತು ಇಷ್ಟು ಸೂಪರ್ ಆಗಿ ಕಲರ್ಫುಲ್ ಆಗಿರುವಂಥ ಈ ಫ್ರೂಟ್ ಜಾಮ್ ಮಾಡಾಕ ನಿಮ್ಗೆ ಸ್ವಲ್ಪನೂ ಕಲರ್ನು ಬೇಕಾಗಿಲ್ರಿ. ಮತ್ತು ಈ ಜಾಮ್ ಒಳಗೆ ಒಂದು ವಿಶೇಷತೆ ಐತ್ರಿ. ಅದೇನಂದ್ರ ಕಲ್ಲಂಗಡಿ ಸಿಪ್ಪಿನ ಬಳಸ್ಕೊಂಡು ಈ ಒಂದು ಜಾಮ್ನ ಮಾಡಿ ತೋರ್ಸತ್ತೀವ್ರಿ. ಸೂಪರ್ ಟೇಸ್ಟಿ ಮತ್ತು ಹೆಲ್ದಿ ಆಗಿರುವಂಥ ಈ ಜಾಮ್ ರೆಸಿಪಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ನಾವೆಲ್ಲರೂ ಕಲ್ಲಂಗಡಿ ತಿಂತೀವ್ರಿ ಮತ್ತು ಈ ಸಿಪ್ಪಿನ ಒಗಿತೀವ್ರಿ. ಆದ್ರ ಈ ವಿಡಿಯೋ ನೋಡಿದ್ಮೇಲೆ ನೀವು ಇನ್ ಯಾವತ್ತೂ ಕಲ್ಲಂಗಡಿ ಸಿಪ್ಪಿನ ಒಗಿಯೋದಿಲ್ರಿ. ನಾವು ಈ ಕಲ್ಲಂಗಡಿ ಒಳಗ ಕೆಂಪು ಭಾಗ ಇರ್ತೈತಲ್ರಿ, ಅದನ್ನೆಲ್ಲಾನು ತಕ್ಕೊಂದೀವ್ರಿ. ಈ ಸೌತಿಕಾಯಿ ಗತೆಕ್ ಏನ್ ಕಾಣ್ತೈತಲ್ರಿ ಬಿಳಿ ಭಾಗ, ಅದನ್ನಷ್ಟ ತಗೊಂಡೀವ್ರಿ. ಮತ್ತ ಇದನ್ನೆಲ್ಲಾನು ಒಂದ್ಸಲ ಸ್ವಚ್ಛಂಗೆ ತೊಳೆದ್ ತಗೊಂಡೀವ್ರಿ. ಈಗ ಇದ್ರ ಮ್ಯಾಗಿನ ಹಸಿರು ಭಾಗ ಇರ್ತೈತಲ್ರಿ, ಅದನ್ನೆಲ್ಲಾನು ತಕ್ಕೋಬೇಕಾಗತ್ರಿ. ಹಿಂಗ ಪೀಲರ್ ಯೂಸ್ ಮಾಡ್ಕೊಂಡು ಮ್ಯಾಲ ಇರುವಂತ ಹಸಿರು ಭಾಗನ ತಕ್ಕೊಳತ್ತೀವ್ರಿ. ಹಿಂಗ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡ್ಮ್ಯಾಲೂ ಹಿಂಗೆ ಸಿಪ್ಪಿ ತಕ್ಕೋಬಹುದ್ರಿ. ಒಂದು ದೊಡ್ಡ ಕಲ್ಲಂಗಡಿ ಪೂರ್ತಿ ಹಿಂಗ ಮ್ಯಾಗಿನ ಸಿಪ್ಪಿ ತಕ್ಕೊಂಡು ಆಮೇಲೂ ಕಟ್ ಮಾಡ್ಕೋಬಹುದ್ರಿ. ಈಗ ನೀವು ನೋಡತ್ತಿರಲ್ರಿ, ಹಿಂಗ ನಾವು ಮ್ಯಾಗಿನ ಸಿಪ್ಪಿ ಎಲ್ಲಾನು ತಕ್ಕೊಂಡೀವ್ರಿ. ಈಗ ಇದು ಸೇಮ್ ಸೌತಿಕಾಯಿ ಗತೆಕನ ಕಾಣ್ಸತೈತ್ರಿ. ಈಗ ಈ ಕಲ್ಲಂಗಡಿನ ನಾವು ಸ್ವಲ್ಪ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳತ್ತೀವ್ರಿ. ಇದನ್ನ ನೀವು ಇಷ್ಟ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕಂತ ಏನೂ ಇಲ್ರಿ, ಬೇಕಾದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡ್ಕೊಂಡ್ರು ನಡಿತೈತ್ರಿ. ಈಗ ನಾವು ವಿಡಿಯೋದಾಗ ತೋರ್ಸತ್ತೀವಲ್ರಿ, ಹಿಂಗೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡ್ರೆ ಸಾಕ್ರಿ. ಉಳಿದಿರುವಂಥ ಎಲ್ಲ ಕಲ್ಲಂಗಡಿನೂ ನಾವು ಹಿಂಗೆ ಸಣ್ಣ ಸಣ್ಣಕ್ಕೆ ಪೀಸ್ ಮಾಡ್ಕೊಂಡು ತೊಗೊಳತ್ತೀವ್ರಿ. ನಾವಿಲ್ಲಿ ಮೀಡಿಯಮ್ ಸೈಜಿನ ಒಂದು ಕಲ್ಲಂಗಡಿನ ಕಂಪ್ಲೀಟಾಗಿ ಹಿಂಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ತೊಗೊಂಡೀವ್ರಿ. ಮತ್ತು ಅದ್ರ ಜೊತೆಗಿನ ಮೀಡಿಯಮ್ ಸೈಜಿನ ಎರಡು ಬೀಟ್ರೂಟ್ನ ಹಿಂಗೆ ಕಟ್ ಮಾಡಿ ತೊಗೊಂಡೀವ್ರಿ. ಅಕಸ್ಮಾತ್ ನೀವು ದೊಡ್ಡ ಸೈಜಿನ ಬೀಟ್ರೂಟ್ ತೊಗೊಳೋದಾದ್ರೆ ಒಂದು ಬೀಟ್ರೂಟ್ ತೊಗೊಂಡ್ರೆ ಸಾಕಾಗತ್ರಿ. ಇದಾದ್ಮೇಲೆ ನಾವು ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಈ ಕಡಾಯಿ ಒಳಗೆ ಅರ್ಧದಷ್ಟು ನೀರು ಹಾಕೊಂಡೀವ್ರಿ. ಬೀಟ್ರೂಟ್ ಮತ್ತು ಕಲ್ಲಂಗಡಿ ಮುಳುಗೋ ಅಷ್ಟು ನೀರು ಹಾಕೊಂಡ್ರೆ ಸಾಕಾಗತ್ರಿ. ಈಗ ಈ ನೀರು ಬಿಸಿ ಆಗ್ತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ ಬೀಟ್ರೂಟ್ ಹಾಕೊಳತ್ತೀವ್ರಿ. ಈಗ ಒಂದು ಸಲ ಇದನ್ನೆಲ್ಲ ನಾವು ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಬೇಯಿಸ್ಕೋಬೇಕ್ರಿ. ಈಗ ಒಂದು ಎರಡರಿಂದ ಮೂರು ನಿಮಿಷ ಈ ಬೀಟ್ರೂಟ್ ಎಲ್ಲನೂ ಬೇಯಿಸ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಆಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಕಲ್ಲಂಗಡಿ ಹಾಕೊಳತ್ತೀವ್ರಿ. ಜಾಮ್ ಮಾಡ್ಕೊಳಕ ನೀವೇನು ಕಲ್ಲಂಗಡಿ ಹಾಕುವಂಥ ಅವಶ್ಯಕತೆ ಇಲ್ರಿ. ಕಲ್ಲಂಗಡಿ ಒಳಗೆ ಇರುವಂಥ ಬಿಳಿ ಭಾಗ ಬಳಸ್ಕೊಂಡ್ರೆ ಸಾಕ್ರಿ. ಈಗ ಈ ಕಲ್ಲಂಗಡಿನೂ ಹಾಕೊಂಡ್ಮೇಲೆ ಒಂದು ಸಲ ಚಲೋತ್ತಂಗೆ ಮಿಕ್ಸ್ ಮಾಡಿ ಇದನ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕ್ರಿ. ಒಂದು ಎರಡರಿಂದ ಮೂರು ನಿಮಿಷ ಚಲೋತಂಗೆ ಬೇಯಿಸ್ಕೊಂಡಾದ್ಮೇಲೆ ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಕಲರ್ ಎಲ್ಲನೂ ಚೇಂಜ್ ಆಗಿರುತ್ತೆ ರೀ. ಬೀಟ್ರೂಟ್ದು ಸ್ವಲ್ಪ ಕಲರ್ ಚೇಂಜ್ ಆಗಿರ್ತೈತ್ರಿ ಮತ್ತು ಕಲ್ಲಂಗಡಿದು ಕಲರ್ ಚೇಂಜ್ ಆಗಿರುತ್ತೆ ರೀ. ಹಿಂಗೆ ಇವೆರಡನ್ನೂ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕ್ರಿ. ಬೇಯಿಸ್ಕೊಂಡಿರುವಂಥ ಕಲ್ಲಂಗಡಿ ಮತ್ತು ಬೀಟ್ರೂಟ್ ತಣ್ಣಗಾದ್ಮೇಲೆ ಈಗ ಇದನ್ನೆಲ್ಲನೂ ನಾವು ಒಂದು ಮಿಕ್ಸರ್ ಜಾರ್ಕ ಹಾಕೊಳತ್ತೀವ್ರಿ.
ನಿಮಗೆ ಬೀಟ್ರೂಟ್ ಬೇಯಿಸ್ಕೊಂಡಿವಿ, ಇದು ಜಾಮ್ ಕಲರ್ ಬರುತ್ತಾ ಅಂತ ಡೌಟ್ ಬರ್ಬೋದ್ರಿ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ರೀ, ಈ ಒಂದು ಜಾಮ್ ಪರ್ಫೆಕ್ಟಾಗಿ ಕಲರ್ ಬರುತ್ತೆ ರೀ. ಮತ್ತು ಇದನ್ನು ರುಬ್ಕೊಳ್ಳುವಾಗ ಸ್ವಲ್ಪನೂ ನೀರು ಸೇರಿಸ್ಲಾರ್ದಂಗೆ ರುಬ್ಕೋರಿ. ಇದಾದ್ಮೇಲೆ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ ಮತ್ತು ಅದಕ್ಕೆ ರುಬ್ಕೊಂಡಿರುವಂಥ ಈ ಕಲ್ಲಂಗಡಿ ಮತ್ತು ಬೀಟ್ರೂಟ್ ಹಾಕೊಳತ್ತೀವ್ರಿ. ಈಗ ನೀವ ನೋಡತ್ತಿರಲ್ರಿ, ನಾವಿಲ್ಲಿ ಬೀಟ್ರೂಟ್ ಬಳಸಿರೋದ್ರಿಂದ ಈ ಒಂದು ಜಾಮ್ ಕಲರ್ ಸೂಪರಾಗಿ ಬರತ್ರಿ. ಈಗ ಈ ರುಬ್ಕೊಂಡಿರುವಂಥ ಕಲ್ಲಂಗಡಿ ಮತ್ತು ಬೀಟ್ರೂಟ್ಗೆ ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ನಿಮ್ಗೆ ಈ ಜಾಮ್ ಎಷ್ಟು ಸ್ವೀಟ್ ಬೇಕು ಅನ್ನೋದನ್ನ ನೋಡ್ಕೊಂಡು ಸಕ್ಕರೆ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋಬಹುದ್ರಿ. ಈಗ ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕ್ಕೊಂಡು ಚಲೋ ತಂಗಿದನ್ನ ಒಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಒಂದು ಎರಡು ನಿಮಿಷ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೊಂಡು ಸ್ವೀಟ್ ಎಷ್ಟು ಆಗೈತಿ ಅನ್ನೋದನ್ನ ಚೆಕ್ ಮಾಡ್ಕೋರಿ. ಹಿಂಗೆ ಚೆಕ್ ಮಾಡ್ಕೊಂಡಾದ್ಮೇಲೆ ನಾವು ಇದಕ್ಕೆ ಇನ್ನೂ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಕಲ್ಲಂಗಡಿದು ಸಿಪ್ಪಿ ತೊಗೊಂಡಿವ್ರಿ ಮತ್ತು ಮೀಡಿಯಮ್ ಸೈಜಿನ ಎರಡು ಬೀಟ್ರೂಟ್ನ ತೊಗೊಂಡಿವ್ರಿ. ಈ ಅಳತಿಗೆ ಒಂದೂವರೆ ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡಿವ್ರಿ. ಈಗ ಅರ್ಧ ಕಪ್ ಸಕ್ಕರೆನೂ ಹಾಕೊಂಡ್ಮೇಲೆ ಇದನ್ನ ಮತ್ತೊಂದು ಸಲ ಚಲೋ ತಂಗ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ತೆಳ್ಳ ಕನ್ಸಿಸ್ಟೆನ್ಸಿಗೆ ಬಂದೈತ್ರಿ. ಹಿಂಗೆ ಸಕ್ಕರೆ ಹಾಕೊಂಡಾಗ ಈ ಸಕ್ಕರೆ ಮೆಲ್ಟ್ ಆಗಿರುತ್ತಲ್ರಿ, ಅವಾಗ ಲೋ ಫ್ಲೇಮ್ ಒಳಗೆ ಇದನ್ನ ಚಲೋ ತಂಗ ಮಿಕ್ಸ್ ಮಾಡ್ಕೊಂತಿರ್ಬೇಕ್ರಿ. ಅಕಸ್ಮಾತ್ ನೀವೇನಾರ ಹೈ ಫ್ಲೇಮ್ ಒಳಗೆ ಇದನ್ನ ಕುದಿಸ್ಕೊಂಡ್ರಿ ಅಂತಂದ್ರೆ ಎಲ್ಲಾನು ತಳ ಹಿಡಿತೈತ್ರಿ. ಹಂಗಾಗಿ ಈ ಜಾಮ್ ಮಾಡ್ಕೋಬೇಕಾದ್ರೆ ಆದಷ್ಟು ಲೋ ಫ್ಲೇಮ್ ಇಲ್ಲ ಅಂದ್ರೆ ಮೀಡಿಯಂ ಫ್ಲೇಮ್ ಒಳಗೆ ಕುದಿಸ್ಕೊರಿ, ಅಂದ್ರೆ ಬೇಯಿಸ್ಕೊರಿ. ನೀವಿಲ್ಲಿ ನೋಡ್ಬೋದ್ರಿ, ಸಕ್ರೆ ಹಾಕಿದ್ಮೇಲಂತೂ ಈ ಜಾಮ್ ಕಲರ್ ಎಷ್ಟು ಪರ್ಫೆಕ್ಟ್ ಆಗಿ ಬಂದೈತಿ ಅಂತ. ಸಕ್ರೆ ಹಾಕಿರ್ತೀವಲ್ರಿ, ಹಂಗಾಗಿ ಇದೆಲ್ಲನೂ ತೆಳ್ಳಗಾಗತ್ರಿ. ಹಿಂಗೆ ತೆಳ್ಳಗಾದ್ಮೇಲೆ ಚಲೋ ತಂಗಿದನ್ನ ಒಂದು ಮೂರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ ಒಳಗೆ ಮಿಕ್ಸ್ ಮಾಡ್ಕೊಂತ ಇದನ್ನೆಲ್ಲನೂ ಕುದಿಸ್ಕೊಳತ್ತೀವ್ರಿ. ನೀವು ಕಲ್ಲಂಗಡಿ ಒಂದ ಅಲ್ರಿ, ನಿಮ್ಗೆ ಇಷ್ಟ ಆಗುವಂಥ ಯಾವ್ದಾದ್ರೂ ಹಣ್ಣಿಂದನೂ ಹಿಂಗೆ ಜಾಮ್ ಮಾಡ್ಕೋಬಹುದ್ರಿ. ಹಿಂಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನೆಲ್ಲನೂ ಚಲೋ ತಂಗ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಸಾಕ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರತ್ರಿ. ಹಿಂಗೆ ಈ ಬೀಟ್ರೂಟ್ ಮತ್ತು ಕಲ್ಲಂಗಡಿ ಮಿಶ್ರಣ ಈ ಕನ್ಸಿಸ್ಟೆನ್ಸಿಗೆ ಬರೋ ತನಕನೂ ಕೈ ಬಿಡ್ಲಾರ್ದ ಸ್ವಲ್ಪ ಹಿಂಗೆ ಚಲೋ ತಂಗಿದನ್ನೆಲ್ಲನೂ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಈಗ ನೀವು ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಈ ಕನ್ಸಿಸ್ಟೆನ್ಸಿಗೆ ಜಾಮ್ ಬಂತು ಅಂತಂದ್ರೆ ಮಾಡಿರುವಂಥ ಜಾಮ್ ಪರ್ಫೆಕ್ಟಾಗಿ ರೆಡಿ ಆಗತ್ತೆ ಅಂದಂಗ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಯಾವುದೇ ಥರದ ಫುಡ್ ಕಲರ್ ಬಳಸಲಾರ್ದ ಮತ್ತು ಎಷ್ಟು ಪರ್ಫೆಕ್ಟಾಗಿ ಈ ಒಂದು ಜಾಮ್ ರೆಡಿ ಆಗೈತಿ ಅಂತ. ಮತ್ತು ಯಾವಾಗಲೂ ಬ್ಯಾಸ್ಗೆ ಒಳಗೆ ಕಲ್ಲಂಗಡಿ ಹಣ್ಣು ಎಲ್ಲರ ಮನ್ಯಾಗೂ ತಗೊಂಬರ್ತೀವ್ರಿ. ಆದ್ರೆ ಹಣ್ಣಷ್ಟು ತಿಂದು ಅದನ್ನ ಸಿಪ್ಪಿನ ಒಗೆದು ಬಿಡ್ತೀವ್ರಿ. ಆದ್ರೆ ಒಂದು ಸಲ ನಾವಿಲ್ಲಿ ತೋರಿಸ್ಕೊಟ್ಟು ವಿಧಾನದಾಗ ಈ ಜಾಮ್ನ ಟ್ರೈ ಮಾಡಿ ನೋಡ್ರಿ. ಮನಿ ಒಳಗೆ ಸಣ್ಣ ಹುಡುಗರಿದ್ರ ಚಪಾತಿ ಮತ್ತು ಬ್ರೆಡ್ಗೆಲ್ಲ ಈ ಜಾಮ್ ಹಚ್ಕೊಂಡು ತಿಂದು ಖಾಲಿ ಮಾಡ್ತಾರೆ. ಮತ್ತು ಅಷ್ಟೇ ಅಲ್ರಿ, ಈ ಜಾಮ್ ದೊಡ್ಡವ್ರಿಗೂ ಸಣ್ಣವ್ರಿಗೂ ಎಲ್ಲರಿಗೂ ಇಷ್ಟ ಆಗತ್ರಿ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಮಾಡಿರುವಂಥ ಈ ಜಾಮ್ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ಒಂದು ರೆಸಿಪಿನ ಟ್ರೈ ಮಾಡಿದ್ಮೇಲೆ ಟೇಸ್ಟ್ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.